ನಮಸ್ಕಾರ ವೀಕ್ಷಕರೇ. ಮಧೂರು ಬ್ರಹ್ಮಕಲಶ ಕಳೆದು ಮೂಡಪ್ಪ ಸೇವೆಯು ಸಂಪನ್ನಗೊಂಡು ಅನುಭವವನ್ನು ಕಟ್ಟಿಕೊಳ್ಳುವಂತಹ ಸಮಯ ಇದು. ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಅನುಭವ, ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಭಾಷೆ, ಒಂದೊಂದು ರೀತಿಯ ಭಾವ. ಇದನ್ನು ಕಟ್ಟಿಕೊಳ್ಳುವಲ್ಲಿ, ಇದನ್ನು ಅರಿತುಕೊಳ್ಳುವಲ್ಲಿ ನಾವು ನಿರಂತರವಾದ ಬೇಟೆಗಿಳಿದವರು. ಒಬ್ಬೊಬ್ಬರ ಅನುಭವವು ಬೊಡ್ಡಜ್ಜ ದೇವರ ಬಗ್ಗೆ, Madanantheshwara ದೇವರ ಬಗ್ಗೆ ಅದ್ಭುತವಾದಂತಹ ಒಂದು ಅನುಭವವನ್ನು ಪಸರಿಸುವಂಥದ್ದು ಎನ್ನುವಾಗ ನಮಗೆ ಇದನ್ನು ಒಂದು ಚೌಕಟ್ಟಿನಡಿಯಲ್ಲಿ ತರಬಲ್ಲ, ಒಂದು ಸುಸಂಸ್ಕೃತವಾದಂತಹ ಒಂದು ವೇದಿಕೆಯಡಿಯಲ್ಲಿ ತರಬಲ್ಲ ಒಂದು ದಿವ್ಯ ವ್ಯಕ್ತಿತ್ವ ಬ್ರಹ್ಮಶ್ರೀ ಕುಂಟಾರು ರವೀಶ ತಂತ್ರಿಗಳದ್ದು. ಇವತ್ತು ಅವರು ಇಡೀ ಸರಣಿಯ, ಇಡೀ ಉತ್ಸವದ ಸರಣಿಯ ಅನುಭವವನ್ನು ಕಟ್ಟಿಕೊಂಡು ಅದ್ಭುತವಾದಂತಹ ಒಂದು ಅನುಭವ ಸಂಪನ್ನರಾಗಿ ನಮ್ಮಲ್ಲಿ ಕಂಗೊಳಿಸ್ತಾ ಇದ್ದಾರೆ ಎನ್ನುವಾಗ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ರಾಜಕಾರಣವಾಗಿ ಸುಸಂಸ್ಕೃತವಾದಂತಹ ಒಂದು ಶುದ್ಧತೆಯನ್ನು ಉಳಿಸಿಕೊಂಡು ಗಳಿಸಿಕೊಂಡು ಬಂದಂತಹ ಅವರು ತಮ್ಮ ಎಲ್ಲ ಕ್ಷೇತ್ರದಲ್ಲಿ ಹೆಜ್ಜೆಗಾರಿಕೆಯನ್ನು ಮೂಡಿಸಿದವರು. ಬನ್ನಿ, ಮಧೂರಿನ ಈ ಸಂಭ್ರಮದ ಒಂದು ಅನುಭವವನ್ನು ಅವರೊಂದಿಗೆ ಹಂಚಿಕೊಳ್ಳೋಣ. ನಮಸ್ಕಾರ ರವಿಯಣ್ಣ.
ನಮಸ್ಕಾರ.
ನಮಸ್ಕಾರ ಅಕ್ಕಯ್ಯ. ದಂಪತಿಯಾಗಿ ಬಂದಿರುವಂತಹ ನೀವು ಬಹುಶಃ ಆರಂಭದಿಂದಲೂ, ಆರಂಭ ಅಂತಂದ್ರೆ ಉತ್ಸವ ಆರಂಭ ಆದ್ದರಿಂದಲ್ಲ, ಇದರ ಚಟುವಟಿಕೆಗಳ ಆರಂಭದಿಂದಲೂ ಒಂದು ಅವಿನಾಭಾವದ ಸಂಬಂಧವನ್ನು ಮಧೂರಿನೊಂದಿಗೆ ಉಳಿಸಿಕೊಂಡು ಬಂದವರು ಎನ್ನುವಾಗ ನಿರ್ಣಾಯಕವಾದ ಹಂತದಲ್ಲಿ ನಾವಿದ್ದೇವೆ. ಇವತ್ತು ಸಂಪನ್ನತೆಯ ದಿನ. ದೊಡ್ಡ ಸಾಹಸವನ್ನೇ ನಾವೆಲ್ಲರೂ ಸೇರಿಕೊಂಡು ಮಾಡಿದ್ದೇವೆ ಎನ್ನುವ ಕೃತಾರ್ಥತೆ ನಮ್ಮದು. ತಾವು ಹೇಗೆ ಕಾಣ್ತೀರಿ?
ಖಂಡಿತ, ಯಾವತ್ತೂ ಕೂಡ ಸಮಾಜದಲ್ಲಿ ಒಬ್ಬ ವ್ಯಕ್ತಿಯಿಂದ ಏನನ್ನೂ ಸಾಧಿಸಲಿಕ್ಕೆ ಸಾಧ್ಯವಿಲ್ಲ. ಸಮಾಜ ಪರಿಪೂರ್ಣವಾಗಿ ಒಗ್ಗೂಡುವಂಥ ಸಂದರ್ಭದಲ್ಲಿ ಮಾತ್ರ ಸಾಧ್ಯ ಇದೆ ಅಷ್ಟೇ. ಇವತ್ತು ಹಿಂದೂ ಸಮಾಜದಲ್ಲಿ ಬೇರೆ ಬೇರೆ ಜಾತೀಯವಾಗಿರುವಂಥ ಚಿಂತನೆಗಳಿವೆ, ಬೇರೆ ಬೇರೆ ರಾಜಕೀಯವಾಗಿರುವಂಥ ಚಿಂತನೆಗಳಿವೆ. ಆದರೆ ಅದೆಲ್ಲವನ್ನು ಕೂಡ ಮರೆತು ಎಲ್ಲರೂ ಒಂದಾಗುವಂಥದ್ದು ಎಲ್ಲಿ ಅಂತ ಹೇಳಿದರೆ ನಮ್ಮ ಪವಿತ್ರವಾಗಿರುವಂಥ ಕ್ಷೇತ್ರದಲ್ಲಿ. ಆ ಪವಿತ್ರವಾಗಿರುವಂಥ ಕ್ಷೇತ್ರದಲ್ಲಿ ನಾವು ಆ ರೀತಿ ಸೇರಿದ್ದೇವೆ ಎಂಬುದಕ್ಕೊಂದು ದೊಡ್ಡ ಉದಾಹರಣೆ ಯಾವುದೆಂದರೆ ಸೀಮೆಯ ಭಕ್ತರಿಗೆಲ್ಲ ಸಂದೇಶ ಹೋಗುವ ಹಾಗೆ ಮಧೂರು Madanantheshwara siddivinayakana ಕ್ಷೇತ್ರ. ಇಲ್ಲಿ ಎಲ್ಲ ಭೇದ ಮರೆತು ಸುಮಾರು ಸುಮಾರು ವರ್ಷದಿಂದ ಇದಕ್ಕೋಸ್ಕರವಾಗಿ ಬೇರೆ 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 ರೀತಿಯ ಪ್ರಯತ್ನಗಳು ನಡೀತಾ ಇತ್ತು. UT ಆಳ್ವರಂಥ ಹಿರಿಯರ ಪ್ರಯತ್ನ ಅದು ಅತ್ಯಂತ ಶ್ಲಾಘನೀಯವಾಗಿರುವಂಥದ್ದು. ತನ್ನ ಇಳಿ ವಯಸ್ಸಿನಲ್ಲಿಯೂ ಕೂಡ ಈ ದೇವತಾ ಕಾರ್ಯಕ್ಕೋಸ್ಕರವಾಗಿ ಅವರು ನಮ್ಮಂಥವರಿಗಿಂತಲೂ ಕೂಡ ಚುರುಕಾಗಿ ಓಡಾಡ್ತಾ ಇದ್ರು. ನಾನು ಅನೇಕ ಸ್ಥಳಕ್ಕೆ ಅವರ ಜೊತೆಯಲ್ಲಿ ನಾನು ಹೋಗಿದ್ದವ. ಅದೇ ರೀತಿ ಯಾವತ್ತೂ ಕೂಡ ದೇವರ ಕಾರ್ಯವನ್ನ ಮನಸ್ಸಲ್ಲೇ ನೆನೆಸಿಕೊಂಡಿದ್ದಂಥ ಡಾಕ್ಟರ್ BS ರಾಯರವರು ನಮಗೆ ಈ ಬ್ರಹ್ಮಕಲಶೋತ್ಸವಕ್ಕಾಗುವಾಗ UT ಆಳ್ವರು ನಮ್ಮ ಜೊತೆಯಲ್ಲಿ ಇಲ್ಲ ಅಂತಾದರೂ ಕೂಡ ತುಂಬ ಕನಸನ್ನು ಕಂಡಿದ್ದಂಥ ಡಾಕ್ಟರ್ BS ರಾಯರವರು ನಮ್ಮ ಜೊತೆಯಲ್ಲಿದ್ದದ್ದು ಅದು ತುಂಬ ಸಂತೋಷದ ವಿಷಯ. ಒಟ್ಟು ಎಲ್ಲರೂ ಸೇರಿಕೊಂಡು ಒಂದು ನಿಜವಾಗಿ ಒಂದು ಅದ್ಭುತವಾಗಿರುವಂಥ ಸಾಧನೆ ಇಲ್ಲಿ ಆಗಿದೆ. ಅದಕ್ಕೆಲ್ಲ ಭಕ್ತಾದಿಗಳ ಸಹಕಾರ ಬಂದಿದೆ. ಮಾತ್ರ ಅಲ್ಲ, ಬ್ರಹ್ಮಕಲಶ ಪ್ರಾರಂಭ ಆದ ನಂತರ ಈ ಮೂಡಪ್ಪ ಸೇವೆ ಕಳೆಯುವ ತನಕ ಇಲ್ಲಿ ಬಂದಿರುವಂಥ ಜನಸಾಗರವನ್ನ ಕಂಡ್ರೆ ದೇವರು ಎಣಿಸದೆ ಈ ಪ್ರಪಂಚದಲ್ಲಿ ಏನೂ ನಡೆಯುವುದಿಲ್ಲ, ದೇವರು ಎಣಿಸಿದ್ರೆ ಈ ಪ್ರಪಂಚದಲ್ಲಿ ಏನೂ ನಡೆಯುತ್ತದಕ್ಕೆ ಎಂಬುದಕ್ಕೊಂದು ನಿದರ್ಶನ ಆಗಿದೆ.
ಒಂದು ಒಳ್ಳೆಯ ಸಾಕ್ಷಿ, ಒಳ್ಳೆಯ ಬಹಳ ಅದ್ಭುತವಾದಂತಹ ಮಾತನ್ನು ಆಡಿದ್ದೀರಿ. ಜೊತೆಗೆ ಒಳ್ಳೆಯ ದಿನಗಳು ಬಂದಿದ್ದಾವೆ ಎನ್ನುವುದನ್ನು ಎದೆ ತಟ್ಟಿ ಹೇಳುವಂತಹ ದಿನಮಾನಗಳಲ್ಲಿ ನಾವಿದ್ದೇವೆ ಅಂತ. ನಿನ್ನೆ ಮೊನ್ನೆಯವರೆಗೆ ಒಂದು ಹೇಳಿಕೆಗಾಗಿ ಅದನ್ನು ಹೇಳ್ತಾರೆ ಇವರು ಅಂತ ಉಳಿದವರು ಒಂದು ನಗೆಯಾಡುವ, ಲೇವಡಿ ಮಾಡುವಂತಹ ಸಮಯ ಇತ್ತು. ಆದರೆ ಈಗ ಹಾಗಲ್ಲ. ನಿಜಕ್ಕೂ ಧಾರ್ಮಿಕವಾಗಿ ನಾವು ಒಂದಾಗುವ ಒಳ್ಳೆಯ ದಿನಗಳನ್ನು ಕಾಣುವ ದಿನಮಾನಗಳು ಬಂದಿದ್ದಾವೆ. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರಮನ ಮಂದಿರದ ಲೋಕಾರ್ಪಣೆ ಆಯಿತು. ಪ್ರಯೋಗರಾಜರಲ್ಲಿ ಮಹಾಕುಂಭಮೇಳವನ್ನು ನಮ್ಮ ದೇಶ ಕಂಡಿತು, ಜಗತ್ತು ಅದನ್ನು ಕೊಂಡಾಡಿತು ಎನ್ನುವಾಗ, ಮೂರನೇದಾಗಿ ಜಾಗತಿಕ ಮಟ್ಟದಲ್ಲಿ ಮಧೂರು ದೇವಾಲಯದ ಮಹೋತ್ಸವ ನಡೆದು ಸಂಪನ್ನತೆಯತ್ತ ಮುಟ್ಟಿದೆ ಎನ್ನುವಾಗ ಮತ್ತೆ ಜಗತ್ತು ಎದ್ದು ನಿಂತು ಕೈಚಪಾಳೆಯನ್ನು ಹೊಡೆದು ತಲೆಬಾಗಿಸಿ ವಂದಿಸ್ತಾ ಇದೆ ಎನ್ನುವಾಗ, ಇದರಲ್ಲಿ ಸಕ್ರಿಯರಾಗಿದ್ದುಕೊಂಡು ತಾವು ಈ ಭಾಗವನ್ನು ಹೇಗೆ ಕಾಣ್ತೀರಿ?
ಖಂಡಿತ ಒಂದು ಘಟ್ಟ ಇತ್ತು. ಹಿಂದೂ ಧರ್ಮದಲ್ಲಿ ಹಿಂದೂವಾಗಿ ಜನಿಸಿದವನೇ ತಾನು ಹಿಂದೂ ಅಂತ ಹೇಳಿಕೊಳ್ಳಿಕ್ಕೆ ಅಂಜುವಂತ ಅಳುಕುವಂತ ಒಂದು ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತೆಲ್ಲರೂ ಕೂಡ ಸ್ವಾಭಿಮಾನದಿಂದ ಎದೆ ತಟ್ಟಿ ನಾವು ಹಿಂದೂಗಳು ಅಂತ ಹೇಳುವ ಮಟ್ಟಕ್ಕೆ ಬಂದಿದೆ. ನಾವು ಈಗಾಗಲೇ ತೀರ್ಮಾನ ಮಾಡಿದಂತೆ ಅಯೋಧ್ಯೆಯ ಶ್ರೀರಾಮ ಮಂದಿರ ಎಷ್ಟೋ ಹಿರಿಯರು ಕನಸು ಕಂಡಿದ್ರು, ನಮ್ಮ ಆಯುಷ್ಯದಲ್ಲಿ ಇದು ಆಗ್ತದೋ ಇಲ್ವೋ ಅಂತ ಹೇಳೋ ಪ್ರಶ್ನೆ ಇತ್ತು. ಆದ್ರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಆಯಿತು. ಪ್ರಯಾಗರಾಜಿನಲ್ಲಿ ಕುಂಭಮೇಳ ಆಗುವಂತ ಸಂದರ್ಭದಲ್ಲಿ ಅದನ್ನ ನ್ಯಾಷನಲ್ ವೇಸ್ಟ್, ಅದು ಇಡೀ ದೇಶಕ್ಕೆ ನಷ್ಟ ತರುವಂತ ವಿಚಾರ ಅಂತ ಹೇಳಿದರು. ಆದರೆ ಹಿಂದೂಗಳ ಭಾವನೆ ಹೇಗಿದೆ, ಹಿಂದೂಗಳು ಯಾವ ರೀತಿ ಕಾರ್ಯತತ್ಪರರಾಗಿದ್ದಾರೆ ಎಂಬುದಕ್ಕೆ ಉತ್ತರ ಪ್ರದೇಶ ಸರ್ಕಾರಕ್ಕೆ ಭಕ್ತಾದಿಗಳೇ ಬಂದಿರುವಂತ ವರಮಾನವೇ ಸಾಕು. 7,000 ಕೋಟಿ ಸರ್ಕಾರ ಖರ್ಚು ಮಾಡಿದರೆ ಸುಮಾರು ಲಕ್ಷ ಕೋಟಿಗಳಷ್ಟು ವರಮಾನ ಅಲ್ಲಿ ಬಂದಿದೆ ಅಂತ ಹೇಳಿದ್ರೆ ಆ ಹಿಂದೂ ಸಮಾಜದ ಭಾವನೆ ಹೇಗಿದೆ ಎಂಬುದು ಅರ್ಥ ಆಗ್ತದೆ. ಮೊನ್ನೆ ತಾನೇ ಇಲ್ಲಿ ಬ್ರಹ್ಮಕಲಶ ಮುಗಿದು 2ನೇ ತಾರೀಕಿನಂದು ಸಂಜೆ ವೇದಿಕೆಯಿಂದ ಮಾತನಾಡ್ತಾ ಬ್ರಹ್ಮಕಲಶವನ್ನು ಮಾಡಿದಂತ ತಂತ್ರಿಗಳು ಹೇಳಿದರು, ಪ್ರಯಾಗರಾಜದಲ್ಲಿ ಮಹಾಕುಂಭ ಮೇಳ ನಡೆಯಿತು, ಮಧೂರು ದೇವಸ್ಥಾನದಲ್ಲಿ ಮಹಾಕುಂಭ ಅಭಿಷೇಕ ನಡೆಯಿತು ಅಂತ ಹೇಳುವಂತ ಮಾತನ್ನು ಹೇಳಿದ್ರು. ನೋಡಿ, ಒಂದರ್ಥದಲ್ಲಿ ಪ್ರಯಾಗರಾಜದಲ್ಲಿ ನಡೆದಂತ ಕಾರ್ಯಕ್ರಮ ಏನಿದೆಯೋ ಎಲ್ಲರೂ ಕೂಡ ಸಮೀಪದ ಕರ್ನಾಟಕದಲ್ಲಿರುವವರು ಮೊನ್ನೆ ತಾನೇ ಪೂಜನೀಯ ರಾಘವೇಶ್ವರ ಭಾರತಿ ಶ್ರೀಗಳವರೊಂದು ಮಾತು ಹೇಳಿದ್ರು, ನಮಗೆ ಕೇರಳಕ್ಕೆ ಬರುವಾಗ ಪಾಕಿಸ್ತಾನಕ್ಕೆ ಬಂದಂತ ಅನುಭವ ಆಗ್ತದೆ ಅಂತ. ಆದರೆ ಆ ಪಾಕಿಸ್ತಾನ ಎಂಬ ಅನುಭವದ ನಡುವೆ ಇಂಥ ಈ ದೇವಾಲಯದಲ್ಲಿ ಬ್ರಹ್ಮಕಲಶವು ಮೂಡಪ್ಪ ಸೇವೆ ಆಗುವಾಗ ಬಂದಿರುವಂತ ಭಕ್ತರನ್ನು ನೋಡಿದರೆ, ಅದು ಮಾತ್ರ ಅಲ್ಲ, ಹಗಲು ರಾತ್ರಿ ಅನ್ನೋದು ಇಲ್ಲಿ ದುಡಿದಿರುವಂತ ಕಾರ್ಯಕರ್ತರು ಇದೆಲ್ಲರೂ ಕೂಡ ಹಿಂದೂ ಸಮಾಜದವರೇ. ಆ ಸಂದರ್ಭದಲ್ಲಿ ಭವಿಷ್ಯತ್ ಹಿಂದೂ ಸಮಾಜ ಸುಶಕ್ತವಾಗ್ತದೆ. ನಮ್ಮ ಹಿರಿಯರು ಕಂಡಿರುವಂತ ಯಾವ ಕನಸಿನ ರಾಮರಾಜ್ಯ ಇದೆಯೋ ಅದು ನನಸಾಗುವಂಥದ್ದು ಯಾವುದೋ ಕಾಲದಲ್ಲಿ ಅಂತ ಚಿಂತನೆ ಮಾಡೋದು ಬೇಡ. ನಾನು ನೀವು ಎಲ್ಲರೂ ಕೂಡ ಬದುಕಿರುವಾಗಲೇ ಆಗ್ತದೆ ಎಂಬುದಕ್ಕೆ ಯಾವುದೇ ರೀತಿಯ ಸಂಶಯ ಇಲ್ಲ.
ರವಿ ಅಣ್ಣ, ಈಗ ಒಂದು ಮಾತನ್ನು ಕೇಳಬಹುದಾಗಿದ್ರೆ, ನಮ್ಮ ದೇಶದಲ್ಲಿ ಯುವ ಶಕ್ತಿ ಹಳಿತಪ್ಪಿ ಹೋಗ್ತದೆ ಅಂತ ಬಹಳ ಧಾರಾಳವಾದ ಆರೋಪಗಳು ಕೇಳಿ ಬರ್ತದೆ. ಆದರೆ ಮಧೂರಿನ ಈ ಪುಣ್ಯಭೂಮಿಯಲ್ಲಿ ಇದರ ಚಟುವಟಿಕೆ ಆರಂಭ ಆದ್ದರಿಂದ ಇವತ್ತಿನವರೆಗೂ ಯುವಶಕ್ತಿ ಎನ್ನುವಂಥದ್ದು ನೇರವಾಗಿ ಧರ್ಮದ ಚಾವಣಿಯ ಅಡಿಯಲ್ಲೇ ಇದೆ ಅಂತ. ಒಬ್ಬನೇ ಒಬ್ಬ ತಪ್ಪಿ ಮಾತಾಡಲಿಲ್ಲ, ಒಬ್ಬನೇ ಒಬ್ಬ ತಪ್ಪಿ ವರ್ತಿಸಲಿಲ್ಲ. ದಿನದ 24 ಗಂಟೆಗಳ ಕಾಲ ಅಹೋರಾತ್ರಿ ಬೊಡ್ಡಜ್ಜನ ಸೇವೆ ಎನ್ನುವ ಒಂದೇ ಒಂದು ಕಲ್ಪನೆಯಲ್ಲಿ ದುಡಿಮೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಅದು ಶುಚೀಕರಣ ಇರಬಹುದು, ಅದು ಸಾರ್ವಜನಿಕ ಸೇವೆ ಇರಬಹುದು, ಅದು ಕುಡಿಯುವ ನೀರಿನ ವ್ಯವಸ್ಥೆ ಇರಬಹುದು, ಆಹಾರದ ವ್ಯವಸ್ಥೆ ಇರಬಹುದು, ಯಾವುದನ್ನು ನೋಡಿದ್ರು ಕೂಡ ಒಬ್ಬನೇ ಒಬ್ಬ ಹಳಿ ತಪ್ಪಿ ಮಾತಾಡಲಿಲ್ಲ ಅಂತ, ನಿಯಂತ್ರಣ ತಪ್ಪಿ ಮಾತಾಡಲಿಲ್ಲ, ಸಮಯವನ್ನು ಕಳ್ಕೊಳ್ಳಿಲ್ಲ. ಒಬ್ಬನೇ ಒಬ್ಬ ಯಾಕೆ ಹೇಳುವುದಿದ್ರೆ ಮೊಬೈಲನ್ನು ಬಳಸಲಿಲ್ಲ ಅಂತ ಕಳೆದ ಎಷ್ಟೋ ದಿನಗಳಿದ್ದ. ಇದೊಂದು ಅದ್ಭುತವಾದ ಕ್ರಾಂತಿ ನಮ್ಮ ದೇಶಕ್ಕೆ ಅಂತ ತಾವು ಒಬ್ಬ ಹಿರಿಯರಾಗಿ ಹೇಗೆ ಕಾಣ್ತೀರಿ?
ಖಂಡಿತ ನಮ್ಮ ದೇಶದಲ್ಲಿ ಎಲ್ಲರೂ ಕೂಡ ಮತ್ತೆ ದೇಶಭಕ್ತರೇ. ಹಿಂದೂ ಸಮಾಜದಲ್ಲಿ ಇರುವಂತ ಬಂಧುಗಳು ಎಲ್ಲರೂ ಕೂಡ ದೇಶಭಕ್ತರೇ. ಆದರೆ ಆ ದೇಶಭಕ್ತರನ್ನ ನಾವು ಯಾವ ರೀತಿ ಬಳಸಿಕೊಳ್ಳಬೇಕೆಂಬುದನ್ನ ನಾನು ಮೊನ್ನೆ ತಾನೇ ಈ ಬ್ರಹ್ಮಕಲಶದ ಮಧ್ಯದಲ್ಲಿ ನಾನು ಪಾಕಶಾಲೆಯಲ್ಲಿ ಹೋಗುವಾಗ ಅಲ್ಲಿ ತಾಯಂದಿರು ಸಾಲಾಗಿ ಕುಳಿತು ತರಕಾರಿಯನ್ನು ಕೊಯ್ತಾ ಇದ್ರು, ತರಕಾರಿ ಹಚ್ಚುತ್ತಾ ಇದ್ರು. ಅವರಿಗೆ ಉಪಯೋಗ ಆಗುವಂತ ಚೂರಿ ಒಬ್ಬರು ಬಂದು ಒಂದು ಆ ಚೂರಿಯನ್ನ ಮತ್ತೆ ಸಾಣೆಗಿಡಿಯುವಂತ ಒಂದು ಮೆಷಿನ್ ಹಿಡ್ಕೊಂಡು ಕೂತಿದ್ದಾರೆ. ನಾನು ಅವ್ರ ಹತ್ರ ಕೇಳಿದೆ, ನಿಮ್ಮ ಕೆಲಸ ಏನು ಅಂತ. ಬೆಳಿಗ್ಗಿನಿಂದ ರಾತ್ರಿವರೆಗೆ ಅವರು ಈ ಚೂರಿಯನ್ನು ಸಾಣೆ ಹಿಡಿದದ್ದು ಮಾತ್ರ, ಬೇರೆ ಏನು ಕೆಲಸ ಇಲ್ಲ ಅವರಿಗೆ. ಯಾಕೆಂತ ಕೇಳಿದ್ರೆ ತರಕಾರಿ ಹಚ್ಚಲಿಕ್ಕೋಸ್ಕರವಾಗಿ. ನೋಡಿ, ಆ ರೀತಿ ಆ ಚೂರಿಯನ್ನು ಸಾಣೆ ಹಿಡಿದ ಕಾರಣ ಈ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯಲ್ಲಿ ಆ ಚೂರಿಗಳು ಅದ್ಭುತವಾಗಿ ಉಪಯೋಗ ಆಯಿತು. ನಮ್ಮ ಯುವಶಕ್ತಿ ಅಂತ ಹೇಳಿದ್ರು ಕೂಡ ಒಂದರ್ಥದಲ್ಲಿ ಚೂರಿ ಇದ್ದಾಗೆ ಯಾವ ಸಂದರ್ಭದಲ್ಲಿಯೂ ಕೂಡ ಸದುಪಯೋಗ ಪಡಿಸಿಕೊಳ್ಳಿಕ್ಕೆ ಆಗುವವರು. ಅವರಿಗೆ ಬೇಕಾಗಿರುವಂತ ಒಳ್ಳೆಯ ಮಾರ್ಗದರ್ಶನ ಬೇಕು. ಆ ಮಾರ್ಗದರ್ಶನ ಕೊಡ್ಲಿಕ್ಕೆ ಪೂರಕವಾಗಿರುವಂತ ಒಂದು ವ್ಯವಸ್ಥೆಯು ಕೂಡ ನಮ್ಮಲ್ಲಿ ಬೇಕು. ಕೇವಲ ಮಾರ್ಗದರ್ಶನ ಕೊಟ್ಟರೆ ಸಾಲದು, ಮಾರ್ಗದರ್ಶನ ಕೊಡುವವರು ಕೂಡ ಅದೇ ದಾರಿಯಲ್ಲಿ ನಡೆಯುವವರಾಗಿರ್ಬೇಕು. ಆ ಸಂದರ್ಭದಲ್ಲಿ ಸಮಾಜ ಬದಲಾಗ್ತದೆ. ಇವತ್ತು ಈ ಬ್ರಹ್ಮಕಲಶೋತ್ಸವ ಪ್ರಾರಂಭ ಆದಂದಿನಿಂದಲ್ಲ, ಅದಕ್ಕಿಂತ ಮೊದಲೇ ಇಲ್ಲಿ ಶ್ರಮದಾನ ಪ್ರಾರಂಭ ಆಗುವಾಗಲೇ ತೊಡಗಿಸಿಕೊಂಡಿರುವಂತ ಆ ಯುವಶಕ್ತಿ, ತಾವು ಹೇಳಿದಂತೆ ಅವರಿಗೆ ಬೇರೆ ಬೇರೆ ದುರಭ್ಯಾಸಗಳಿರ್ಬೋದು, ಆದರೆ ಆ ದುರಭ್ಯಾಸಗಳು ಯಾವುದೂ ಕೂಡ ಅವರ ಹತ್ತಿರ ಬರಲಿಲ್ಲ. ಎಲ್ಲದಕ್ಕಿಂತಲೂ ಕೂಡ ದೊಡ್ಡದಾಗಿರುವಂಥ ದುರಭ್ಯಾಸ ಯಾವುದು ಅಂತ ಹೇಳಿದ್ರೆ 24 ಗಂಟೆಯೂ ಕೂಡ ಮೊಬೈಲ್ನಲ್ಲಿ ಇರುವಂಥದ್ದು. ಆ ಮೊಬೈಲ್ ಎಂಬುದು ಯಾರ ಹತ್ತಿರವೂ ಕೂಡ ಬರಲಿಲ್ಲ. ಅವರೆಲ್ಲರೂ ಕೂಡ ಅವರ ಚಿಂತನೆ ಒಂದೇ, ಯಾವುದಂದ್ರೆ ಎಲ್ಲಿ ಕ್ಲೀನ್ ಆಗಬೇಕು, ಅಲ್ಲಿ ಊಟಕ್ಕೆ ಸಾಲಿಗೆ ನಿಂತಿದ್ದಾರೆ, ಎಲ್ಲಿ ಮಣ್ಣು ತುಂಬಬೇಕು, ಎಲ್ಲಿ ಪಾತ್ರೆ ತೊಳಿಬೇಕು, ಎಲ್ಲಿ ಶೌಚಾಲಯ ವೃತ್ತಿ ಆಗಬೇಕು, ಈ ರೀತಿಯಲ್ಲಿ ಈ ಕಾರ್ಯಕರ್ತರು ಈ ರೀತಿಯಾಗಿ ಸಮರ್ಪಕವಾಗಿ ತೊಡಗಿಸಿಕೊಂಡ ಕಾರಣ ಮಾತ್ರ ನಾವೆಲ್ಲವನ್ನು ಕೂಡ ಮಾಡಬಹುದು. ಆದರೆ ಇಂತಹ ಲಕ್ಷೋಪಲಕ್ಷ ಜನ ಬರುವಂಥ ಸಂದರ್ಭದಲ್ಲಿ ವ್ಯವಸ್ಥೆ ಸರಿಯಾಗಿ ಮುಂದೆ ಹೋಗಬೇಕು ಅಂತಾದರೆ ಈ ದೊಡ್ಡ ಕಾರ್ಯಕರ್ತರು ಬೇಕು. ಯಾವ ರೀತಿ ಶ್ರೀರಾಮಚಂದ್ರನ ಜೊತೆಯಲ್ಲಿ ಯಾವುದಕ್ಕೂ ಸಿದ್ಧವಾಗಿರುವಂಥ ವಾನರ ಸೇನೆ ಇತ್ತೋ, ಅದೇ ರೀತಿ ಮಧೂರು Madanantheshwara siddivinayaka ನ ಸನ್ನಿಧಿಯಲ್ಲಿ ಆ ಬೊಡ್ಡಜ್ಜನ ಸೇವೆಗೋಸ್ಕರವಾಗಿ ಪೂರ್ತಿ ತಮ್ಮನ್ನು ಸಮರ್ಪಿಸಿಕೊಂಡಿದ್ದಂತಹ ಸೇನೆ ಇತ್ತು. ಆ ಸೇನೆಯಿಂದಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ನನ್ನ ಪ್ರಾರ್ಥನೆ ಇಷ್ಟೇ, ಇನ್ನೂ ಕೂಡ ಇಲ್ಲಿ ನಿರಂತರವಾಗಿ ಧರ್ಮ ಚಿಂತನೆ ನಡೆದರೆ ಆ ಯುವ ಸಮಾಜ ದಾರಿ ತಪ್ಪಿ ಹೋಗುವುದಕ್ಕೆ ಬದಲಾಗಿ ಸರಿಯಾಗಿರುವಂಥ ದಾರಿಯಲ್ಲಿ ಮುಂದೆ ಹೋಗಿ ನಮಗೆ ಭವಿಷ್ಯತ್ತಿನಲ್ಲಿ ಒಳ್ಳೆಯ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ.
ಒಂದು ಇದಕ್ಕೆ ಪೂರಕವಾಗಿ ಒಂದು ಮಾತನ್ನು ನಾನು ಹೇಳಬಹುದಾಗಿದ್ದರೆ, ಈಗ ನಾವು ಕಾರ್ಯಕರ್ತರ ಬಗ್ಗೆ ಮಾತಾಡಿದೆವು, ಯುವ ಜನತೆಯ ಬಗ್ಗೆ ಮಾತಾಡಿದೆವು, ಶ್ರದ್ಧೆಯ ತಾಯಂದಿರ ಕೊಡುಗೆ ಈ ನಿಟ್ಟಿನಲ್ಲಿ ತಮ್ಮ ಮನೆಯ ಎಲ್ಲ ಹೊಣೆಗಾರಿಕೆಯನ್ನು ನಿರ್ವಹಿಸುತ್ತಾ, ಬಹುಶಃ ಬೇಕಿದ್ರೆ ಬಹುತೇಕ ಸಂದರ್ಭಗಳಲ್ಲಿ ಅದನ್ನು ಮರೆತು, ತಮ್ಮ ಮನೆಯವರನ್ನು ಮರೆತು ದೇವರ ಸೇವೆ ಅಂತ ಬಂದು ಇಲ್ಲಿ ಕೆಲಸವನ್ನು ಮಾಡಿದಂತಹ ತಾಯಂದಿರು ಗಮನಾರ್ಹವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ. ಇದರ ಪರಿಣಾಮ ಏನು ಅಂತ ಕೇಳಿದರೆ, ಅವರ ಮಕ್ಕಳು ಕೂಡ ದೇವಾಲಯದ ಒಂದು ನಿರಂತರ ನಿಕಟ ಸಂಪರ್ಕವನ್ನು ಇಟ್ಟುಕೊಂಡು ಬಂದಿದ್ದಾರೆ ಅಂತ. ಬಹುಶಃ ಮುಂದಿನ ದಿನಗಳಲ್ಲಿ ಈ ಸೇವೆ ಎನ್ನುವಂಥದ್ದು ಮುಂದುವರಿದರೆ, ಮುಂದುವರಿಯಲಿತ್ತಲೇ ನಮ್ಮ ಪ್ರಾರ್ಥನೆ, ಮುಂದುವರಿದರೆ ಅದು ಎಷ್ಟು ದೊಡ್ಡ ಕೊಡುಗೆಯನ್ನು ಕೊಡಬಹುದು ಅಂತ ನಮ್ಮ ಸಮಾಜಕ್ಕೆ.
ಖಂಡಿತ. ಆಚಾರ್ಯ ಶಂಕರ್ ಒಂದು ಮಾತು ಹೇಳ್ತಾರೆ, ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾನ ಭವತಿ ಅಂತ. ಈ ಪ್ರಪಂಚದಲ್ಲಿ ಕೆಟ್ಟ ಮಕ್ಕಳು ಹುಟ್ಟಬಹುದು, ಆದರೆ ಪ್ರಪಂಚದಲ್ಲಿ ಕೆಟ್ಟ ತಾಯಿ ಇಲ್ಲ ಅಂತ ಹೇಳುವಂತ ಮಾತನ್ನು ಹೇಳಿದ್ದಾರೆ. ನಮ್ಮ ಭಾರತ ದೇಶದ ಸಂಸ್ಕಾರವು ಕೂಡ ಪ್ರಾರಂಭ ಆಗುವುದು ಮಾತೃದೇವೋ ಭವ ಅಂತ. ನಾವು ಹೇಳುವುದೇ ತಾಯಿಯನ್ನು ದೇವರಾಗಿ ಕಾಣುವುದು. ನಮಗೆ ನಮ್ಮ ಬ್ರಾಹ್ಮಣ್ಯ ಸಂಸ್ಕಾರದಲ್ಲಿ ಉಪನಯನ ಅಂತ ಹೇಳುವಂಥ ಒಂದು ಸಂಸ್ಕಾರ ಇದೆ. ಅವನು ಆ ಬ್ರಹ್ಮಚಾರಿ ಆಶ್ರಮಕ್ಕೆ ಹೋಗುವಂಥ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಅವನಿಗೆ ಆ ಉಪನಯನ ಸಂಸ್ಕಾರ ಆದ ಕೂಡಲೇ ಸುರುವಿಗೆ ಆಚಾರ್ಯರು ಬೋಧಿಸುವುದು ಮಾತೃದೇವೋ ಭವ ಅಂತ ಹೇಳುವಂಥ ಮಾತನ್ನು. ಅಂದರೆ ತಾಯಿಯನ್ನ ದೇವರ ಸ್ಥಾನದಲ್ಲಿ ಕಂಡಿರುವಂಥ ದೇಶ. ಇವತ್ತು ತಾಯಂದಿರ ಮುಂದೆ ನಿಂತರೆ ಏನಾಗ್ತದೆ ಅಂದ್ರೆ, ಯಕ್ಷಗಾನದ ಹಿರಿಯ ಕಲಾವಿದ ಕುಂಬ್ಳೆ ಸುಂದರರಾಯರು 20 ವರ್ಷದ ಹಿಂದೆ ಒಂದು ವೇದಿಕೆಯಲ್ಲಿ ಒಂದು ಮಾತನ್ನು ಹೇಳುವುದು ನಾನು ಕೇಳಿದ್ದೇನೆ. ನಾನೊಂದು 10-20 ವರ್ಷ ಹಿಂದೆ ನಾನು ಯಾವುದಾದ್ರೂ ಊರಿನಲ್ಲಿ ಹೋಗುವಾಗ ತಾಯಂದಿರೆಲ್ಲರೂ ಕೂಡ ಮತ್ತೆ ಕೊಡವನ್ನು ಹಿಡ್ಕೊಂಡಾಗ ನಲ್ಲಿಯಲ್ಲಿ ನೀರು ಬರುವುದು, ನೀರಿನ ವ್ಯವಸ್ಥೆ ಇಲ್ಲ. ಆ ಕೊಡ ಹಿಡ್ಕೊಂಡು ಬಂದು ನಲ್ಲಿ ನೀರಿಗೋಸ್ಕರವಾಗಿ ಸಾಲಾಗಿಟ್ಟು ಅವರು ಮತ್ತೆ ಮಾತುಕತೆಗೆ ಪ್ರಾರಂಭ ಮಾಡ್ತಾರೆ. ಮಾತುಕತೆಗೆ ಪ್ರಾರಂಭ ಮಾಡಿ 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 ಮತ್ತೆ ಅದು ಎಲ್ಲೆಲ್ಲಿಗೂ ಮುಟ್ಟುತ್ತದೆ. ಕೊನೆಗೆ ಜಗಳ ಆಗ್ತದೆ. ಜಗಳ ಮಾತಿನಲ್ಲಿ ಪೂರ್ತಿ ಆಗುದಿಲ್ಲ ಅಂತ ಹೇಳುವಾಗ ಬಂದ ಕಾರ್ಯ ಮರೆತು ಆ ಕೊಡವನ್ನು ತೆಗೆದುಕೊಂಡು ಪರಸ್ಪರ ಕಾದಾಡುವಂತ ಕಾಲ ಇತ್ತು. ಆದ್ರೆ ಈಗ ಬದಲಾಗಿದೆ. ಈಗ ಯಾವ ದೇವಸ್ಥಾನದಲ್ಲಿ ಹೋದರೂ ಕೂಡ ಒಂದೇ ರೀತಿಯ ಸೀರೆ ಉಟ್ಟಂತ ತಾಯಂದಿರು ಕಾಣ್ತದೆ. ಅದರಲ್ಲಿ ಭಟ್ರು ಯಾರು, ಬಂಟ್ರು ಯಾರು, ಗೌಡ್ರು ಯಾರು, ಪೂಜಾರಿ ಯಾರು ಅಂತ ಕಾಣ್ಲಿಕ್ಕೆ ಆಗುದಿಲ್ಲ ಅಂತ. ಯಾಕೆಂದ್ರೆ ತಾಯಂದಿರು ಸಮಾನತೆ, ತಾಯಂದಿರು ಪರಿವರ್ತಿತರಾಗಿದ್ದಾರೆ.
ಸಮಾನತೆ.
ಈಗ ಎಲ್ಲ ಕಡೆಯೂ ಕೂಡ ಆ ರೀತಿಯದು ಕಾಣ್ತಾ ಇದೆ. ಮಧೂರು ಕ್ಷೇತ್ರದಲ್ಲಿಯೂ ಕೂಡ ಆ ತಾಯಂದಿರ ಸೇವೆ ಬಹಳ ಅದು ನಮಗೆ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಸೇವೆಯನ್ನ ಮಾಡಿದ್ದಾರೆ. ಹಗಲು ರಾತ್ರಿ ಅಂತ ಹೇಳುವ ಅದನ್ನು ಗಮನಿಸದೆ ಮನೆಯ ಎಲ್ಲಾ ವಿಚಾರವನ್ನು ಕೂಡ ಬಿಟ್ಟು ಅವರು ಇಲ್ಲಿ ತೊಡಗಿಸಿಕೊಂಡಾಗುವಾಗ ತನ್ನಿಂದ ತಾನೇ ಆ ಮನೆಯಲ್ಲಿರುವಂತಹ ಪುರುಷರು ಕೂಡ ಸೇವೆಯಲ್ಲಿ ತೊಡಗಿಸಿಕೊಂಡ್ರು, ಮಕ್ಕಳು ಕೂಡ ಸೇವೆಯಲ್ಲಿ ತೊಡಗಿಸಿಕೊಂಡ್ರು. ಇದೇ ರೀತಿ ಮುಂದುವರಿತದೆ, ಯಾವ ಸಂಶಯ ಇಲ್ಲ. ಇದೇ ರೀತಿ ಮುಂದುವರೆದರೆ ಯಾರ್ಯಾರೋ ನಮ್ಮ ಮಧ್ಯದಲ್ಲಿ ವಿಷಬೀಜವನ್ನು ಬಿತ್ತಿ ನಮ್ಮ ಸಂಸ್ಕಾರವನ್ನು ನಾವು ವಿಸ್ಮರಿಸುವಂತೆ ಮಾಡುವವರೆಲ್ಲರೂ ಕೂಡ ನಮ್ಮನ್ನೇ ಹಿಂಬಾಲಿಸಿಕೊಂಡು ಬರುವಂತ ವಾತಾವರಣ ನಿರ್ಮಾಣ ಆಗ್ತದೆ ಎಂಬುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಕುಂಬಳೆ ಸೀಮೆಯ ಪ್ರಧಾನ ದೇವರಾಗಿರುವಂತಹ ಮಧೂರು Madanantheshwara Siddhivinayaka ನಲ್ಲಿ ಕಂಡಿರುವಂತಹ ಈ ಸಂಸ್ಕಾರ ಅದು ಇಡೀ ಸೀಮೆಯನ್ನಲ್ಲ, ಇಡೀ ದೇಶವನ್ನ ಪರಿವರ್ತನೆ ಮಾಡಲಿಕ್ಕೆ ಪೂರಕವಾಗ್ಲಿ ಅಂತ ಹೇಳುವುದೇ ನಮ್ಮ ಪ್ರಾರ್ಥನೆ.
ಹೌದು, ಈಗ ಈ ವಿಚಾರದಲ್ಲಿ ತಂತ್ರಿಗಳ ಧರ್ಮಪತ್ನಿಯವರು ಏನು ಹೇಳ್ತಾರೆ ಅಂತ ಕೇಳಿದ್ರೆ ಬಹುಶಃ ಅವರು ಏನು ಉತ್ತರ ಹೇಳಬಹುದು ಎನ್ನುವ ಕುತೂಹಲ ತಾಯಂದಿರು ಇಲ್ಲಿ ತೊಡಗಿಸಿಕೊಂಡ ಬಗ್ಗೆ. ಯಾಕೆಂದ್ರೆ ತಾವು ಆ ಸಾಲಿಗೆ ಸೇರಿದವರು. ಮೊನ್ನೆಯಿಂದ ಬಹಳ ಸಕ್ರಿಯವಾಗಿ ನಮ್ಮ ದೇವಾಲಯಕ್ಕಾಗಿ, ನಮ್ಮ ಜನರಿಗಾಗಿ, ನಮ್ಮ ಭಕ್ತ ಜನ ಸ್ತೋಮಕ್ಕಾಗಿ ಏನು ತನ್ನಿಂದ ಏನು ಮಾಡಬಹುದು ಅಂತ ತೊಡಗಿಸಿಕೊಂಡವರಲ್ಲಿ ತಾವು ಒಬ್ಬರು. ಆ ದೃಷ್ಟಿಯಲ್ಲಿ ತಾವು ಹೇಗೆ ಕಾಣ್ತೀರಿ ಇದನ್ನೊಂದು?
ಈ ಒಂದು ಸುಸಂದರ್ಭದಲ್ಲಿ ನನಗೂ ಕೂಡ ಇಲ್ಲಿ ತಾಯಂದಿರೊಟ್ಟಿಗೆ ನನಗೂ ಕೂಡ ಇಲ್ಲಿ ಒಂದು ಸೇವೆ ಮಾಡುವ ಅವಕಾಶ ಸಿಕ್ಕಿದ್ದು ತುಂಬಾ ಒಂದು ಸಂತೋಷದ ವಿಚಾರ. ಇಲ್ಲಿ ಬಂದ್ಮೇಲೆ ಕಣ್ ತುಂಬಿ ಬರ್ತಾ ಇದೆ. ಎಲ್ಲ ಜನಸಾಗರವನ್ನು ಕಾಣುವಾಗ ತುಂಬಾ ಏನೊಂದು ದೊಡ್ಡ ಒಂದು ಇದಕ್ಕೆ ನಾವು ಬಂದು ಇಲ್ಲಿ ನಿಂತಿದ್ದೆ ಅಂತ ಹೇಳೋ ಒಂದು ಫೀಲ್ ಆಗ್ತಾ ಇದೆ.
ಹೌದು ಹೌದು ಹೌದು,
ಇವತ್ತು ಕೊನೆ ಆಗ್ತದೆ ಅಂತ ಹೇಳುವಾಗ ಅದು ಒಂದು ಫೀಲ್ ಬೇರೆ, ಬೇಸರ ಆಗ್ತದೆ ಎಲ್ಲರ ಜೊತೆ.
ಒಂದು ಬೇಸರ. ಹೌದೌದು
ಇಲ್ಲಿ ಆಗ ಹೇಳಿದಾಗೆ ಆ ಜಾತಿ ಯಾವ ಭೇದ ಯಾವುದು ಇಲ್ಲದ ನಾವು ಎಲ್ಲರೂ ಮಹಿಳೆಯರು ಕೂಡ.
ಹೌದು ಹೌದು ಹೌದು,
ನಾನು ಎಲ್ಲಿವರೆಗೆ ಹೇಳಿದ್ರೆ ಎಲ್ಲ ಕಾರ್ಯಗಳಲ್ಲೂ ಅಂದ್ರೆ ಕಮಿಟಿಯಲ್ಲಿ ಇದ್ದೇನೆ, ಅದು ಅಲ್ಲದೆ ನನ್ನಿಂದ ಆಗುವ ಸೇವೆ ಅಂದ್ರೆ ತಂತ್ರಿಗಳಿಗೆ ಬಡಿಸುವುದಾಗಿರ್ಬೋದು, ಹಾಗೆ ಅಲ್ಲಿ ಎಂಜಲು ತೆಗೆಯುವುದು ಇದು, ಮತ್ತೆ ಅವರಿಗೆ ತರಕಾರಿಗಳನ್ನು ತಂದು ಕೊಡುವುದು, ಇದೆಲ್ಲವನ್ನು ಕೂಡ ಒಂದು ಸೇವೆ ಅಂತ ರೂಪದಲ್ಲಿ ನಾನು ಮಾಡ್ತಾ ಬಂದೆ.
ಸರಿ,
ಅದು ನನಗೊಂದು ಸಿಕ್ಕಿದ ಒಂದು ಪುಣ್ಯ ಅಂತ ಹೇಳಲಿಕ್ಕೆ ಇಷ್ಟ.
ಒಂದು ಪುಣ್ಯ. ಹೌದು, ಬಹಳ ಒಳ್ಳೆಯ ವಿಚಾರ. ಜೊತೆಗೆ ರವಿಯಣ್ಣ, ಒಂದು ಮಾತನ್ನು ನಾವು ಹೇಳಬೇಕು. ಈ ಮಧೂರು ದೇವಾಲಯದಲ್ಲಿ ನಡೆಯುವ ಉತ್ಸವಗಳಲ್ಲಿ ವ್ಯಕ್ತಿಗತವಾದ ಸೇವೆ ಮಾತ್ರ ಸಂದದ್ದಲ್ಲ, ಇಡೀ ಇಡೀ ಮನೆತನದ, ಇಡೀ ಇಡೀ ವಂಶದ ಸೇವೆಗಳು ಕೂಡ ಸಂದಿದೆ. ಎಷ್ಟೋ ಉದಾಹರಣೆ ನಮಗೆ, ಸಾವಿರಾರು ಉದಾಹರಣೆಗಳನ್ನು ನಮಗೆ ಕೊಡಬಹುದು. ಅದರಲ್ಲಿ ಕುಂಟಾರು ಮನೆತನ ಒಂದು ವೈದಿಕವಾಗಿ ಧಾರ್ಮಿಕವಾಗಿ ತನ್ನನ್ನು ತಾನು ಸಮಾಜಕ್ಕಾಗಿ ತೆರೆದುಕೊಂಡ ಮನೆತನ. ಮೊನ್ನೆಯಿಂದ ಅಂದ್ರೆ ಇದರ ಚಟುವಟಿಕೆಗಳ ಆರಂಭದಿಂದ ಕುಂಟಾರು ಮನೆತನದ ಯೋಗದಾನವು ಸಣ್ಣದ್ದೇನೂ ಅಲ್ಲ. ಹಾಗೆ ತಾವಿರಬಹುದು, ತಮ್ಮ ಸಹೋದರ ಇರಬಹುದು, ತಮ್ಮ ಮನೆಯವರು ಇರಬಹುದು, ಎಲ್ಲರೂ ಬಹಳ ಸಕ್ರಿಯ. ಇದು ಹಾಗೆ ಹೇಳುವುದಿದ್ರೆ, ಮಾತಿನಲ್ಲಿ ಹೇಳುವುದಿದ್ರೆ ಯಾರೂ ನಿಮಗೆ ಜವಾಬ್ದಾರಿಗಳನ್ನು ಕೊಟ್ಟದ್ದಲ್ಲ, ಇದು ಅವರವರೇ ವಹಿಸಿಕೊಂಡ ಜವಾಬ್ದಾರಿ. ಇದನ್ನು ತಾವು ಹೇಗೆ ಕಾಣ್ತೀರಿ?
ನಾವು ಸಮಾಜದಲ್ಲಿ ಒಂದು ಚಿಂತನೆ ಮಾಡಬೇಕಾದ್ದು, ಸಮಾಜವನ್ನು ಪರಿವರ್ತನೆ ಮಾಡಬೇಕು ಅಂತಾದ್ರೆ ಯಾವತ್ತೂ ಕೂಡ ಯಾರು ಗುರುಸ್ಥಾನದಲ್ಲಿ ನಿಲ್ತಾರೆ ಅವರು ಸಮಾಜಕ್ಕೆ ಆದರ್ಶವಾಗಬೇಕು. ಮಲಯಾಳದಲ್ಲಿ ಒಂದು ಮಾತಿದೆ, ಮೋಂದಾಯಂ ಬಳഞ്ഞಾಲ್ 64 ಬಳೆಯು ಅಂತ ಹೇಳುವಂತ ಒಂದು ಮಾತಿದೆ. ಆ ರೀತಿ ಸಮಾಜಕ್ಕೆ ಮಾರ್ಗದರ್ಶನ ಕೊಡುವವರು ಯಾವತ್ತೂ ಕೂಡ ಅವರಲ್ಲಿ ಸ್ಪರ್ಧೆ ಇರಬಾರ್ದು, ಅವರಲ್ಲಿ ವ್ಯಕ್ತಿ ಪ್ರತಿಷ್ಠೆ ಇರಬಾರ್ದು, ಅವರೆಲ್ಲರನ್ನು ಕೂಡ ಜೋಡಿಸುವಂಥವರಾಗಿರಬೇಕು. ನನ್ನ ಪ್ರಶ್ನೆ, ನಾವು ತಂತ್ರಕ್ಕೆ ಹೋಗುವಂಥ ಕ್ಷೇತ್ರದಲ್ಲಿ ನಾವು ತಂತ್ರಿಗಳಾಗಿ ನಾವು ನಮ್ಮ ಕರ್ತವ್ಯವನ್ನು ಮಾಡಬೇಕು. ನಾವು ಈ ಸೀಮೆಯಲ್ಲಿ ಇರುವಂಥ ಸಂದರ್ಭದಲ್ಲಿ ಸೀಮೆಗೆ ಪ್ರಧಾನ ದೇವಾಲಯಗಳು ನಾಲ್ಕಿವೆ. ಆ ನಾಲ್ಕು ದೇವಾಲಯದ ಭಕ್ತರೇ ನಾವು. ಅದೇ ರೀತಿ ಈ ಸೀಮೆಯವರಿಗೆ ಎಲ್ಲ ದೇವರ ಭಕ್ತರಾಗಿರುವಾಗ ನಾವು ದೇವರ ಸೇವೆ ಮಾಡಲಿಕ್ಕೆ ನಾವು ತಂತ್ರದಲ್ಲಿರುವಂಥ ಕ್ಷೇತ್ರದಲ್ಲಿ ತಂತ್ರಿಗಳಾಗಿ ಕರ್ತವ್ಯ ನಿರ್ವಹಿಸಲಿಕ್ಕಿರುವಂಥ ಅವಕಾಶ ದೇವರು ಒದಗಿಸಿಕೊಟ್ಟಿದ್ದಾರೆ. ಮತ್ತೊಂದು ದೇವಾಲಯದಲ್ಲಿ ಅದು ಯಾವುದು ಕೂಡ ಮಾಡಬಹುದು. ಈಗ ನಿಜವಾಗಿ ಈಗ ನನ್ನ ಧರ್ಮಪತ್ನಿ ಹೇಳಿದಂಥ ಮಾತು, ಮೊನ್ನೆ ದಿವಸ ನಾನು ಇಲ್ಲಿಗೆ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ಒಂದಷ್ಟು ಕಾರ್ಯಕರ್ತರು ಹೇಳಿದರು, ಅಯ್ಯೋ ನಿಮ್ಮ ಹೆಂಡತಿಯವರು ಬಡಿಸ್ಲಿಕ್ಕೂ ಕೂಡ ಸೇರ್ತಾರೆ ಅಂತ ಹೇಳುವಾಗ, ಅಂದ್ರೆ ಆ ರೀತಿ ಅವರು ಗ್ರಹಿಸಿದ ಹೇಗೆ ಅಂದ್ರೆ ರವೀಶ್ ತಂತ್ರಿಗಳವರ ಪತ್ನಿಯವರು ಬಂದ್ರೆ VIPಗಳಾಗಿ ಊಟ ಮಾಡಿ ಹೋಗ್ತಾರೆ ಅಂತ ಹೇಳುವಂಥದ್ದು ಆ ಕಲ್ಪನೆ ಇತ್ತು. ನಿಮ್ಮ ಹೆಂಡತಿ ಬಡಿಸುವವರಿಗೂ ಕೂಡ ತೊಡಗಿಸಿಕೊಂಡಿದ್ದಾರೆ ಅಂತ ಹೇಳುವಾಗ ನಾನು ಹೇಳಿದೆ, ನಮ್ಮ ಮನೆಯ ಸಂಸ್ಕಾರವೇ ಅದು. ನಾವು ಎಲ್ಲರೂ ಕೂಡ ಒಂದೇ. ಅದಾದ ಸ್ಥಳಕ್ಕೆ ಮುಟ್ಟುವಾಗ, ನಾನು ತಂತ್ರಕ್ಕೆ ಹೋಗುವ ಕ್ಷೇತ್ರಕ್ಕೆ ಮುಟ್ಟುವಾಗ ನನಗೆ ಇಲ್ಲಿವರೆಗೆ ತಂತ್ರಿಗಳು ಅಂತ ಹೇಳುವಂಥ ಗೌರವ ಸಿಕ್ಕಿದೆ. ನಾನು ಸಾಮಾನ್ಯರಲ್ಲಿ ಸಾಮಾನ್ಯ ಕಾರ್ಯಕರ್ತರ ಜೊತೆಯಲ್ಲೂ ಕೂಡ ಸೇರಿಕೊಂಡು ಎಲ್ಲ ಕಡೆಯೂ ಕೂಡ ಕೆಲಸ ಮಾಡ್ತೇನೆ. ಆದರೆ ನಮ್ಮ ತಂತ್ರ ಇರುವಂಥ ಕ್ಷೇತ್ರದಲ್ಲಿ ಅವರು ನಮ್ಮನ್ನು ಅದೇ ರೀತಿಯ ಗೌರವದಿಂದ ಕಾಣ್ತಾರೆ. ನಮ್ಮ ಗೌರವವನ್ನು ನಾವು ಉಳಿಸಿಕೊಳ್ಬೇಕು. ಆದರೆ ಆ ಗೌರವ ಯಾವತ್ತೂ ಕೂಡ ಪ್ರತಿಷ್ಠೆ ಆಗಬಾರದು. ಅಂತ ಒಂದು ಚಿಂತನೆ ಎಲ್ಲರಲ್ಲಿಯೂ ಕೂಡ ಜಾಗೃತ ಆದರೆ ಖಂಡಿತ ಹಿಂದೂ ಸಮಾಜದಲ್ಲಿ ಇರುವಂಥ ಎಲ್ಲರೂ ಕೂಡ ಹತ್ತಿರ ಆಗ್ತಾರೆ. ಹತ್ತಿರ ಆಗುವಂಥ ಸಂದರ್ಭದಲ್ಲಿ ನಮಗೊಂದು ದೊಡ್ಡ ಕ್ರಾಂತಿಯನ್ನೇ ಮಾಡಲಿಕ್ಕೆ ಸಾಧ್ಯ ಇದೆ ಎಂಬುದು ನನ್ನ ಕಲ್ಪನೆ.
ಹೌದು, ಬಹಳ ಒಳ್ಳೆಯ ಮಾತು. ಕೊನೆಯದಾಗಿ ನಾವು ಒಂದು ಮಾತನ್ನು ಹಂಚಿಕೊಳ್ಳಬಹುದಾಗಿದ್ದರೆ, ಬದ್ಧತೆ ಎನ್ನುವುದನ್ನು ಮಧೂರಿನ ಈ ಮಹೋತ್ಸವ ನಮಗೆ ಒಬ್ಬೊಬ್ಬರಿಗೂ ಒದಗಿಸಿಕೊಟ್ಟಿದೆ ಅಂತ. ಈ ಮಹೋತ್ಸವದಲ್ಲಿ ಒಬ್ಬೊಬ್ಬರು ಅವರವರ ಬದ್ಧತೆಯನ್ನು, ಈಗ ತಮ್ಮ ಮಾತುಗಳಲ್ಲಿಯೂ ಅಕ್ಕನವರ ಮಾತುಗಳಲ್ಲಿ ಇದ್ದದ್ದು ಬದ್ಧತೆ ಅಂತ, ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ಕೌಟುಂಬಿಕವಾಗಿಯೂ ನಮಗೊಂದು ಬದ್ಧತೆ ಅಂತ ಇತ್ತು ಎನ್ನುವಾಗ, ಈ ಬದ್ಧತೆ ಎನ್ನುವುದು ಇಲ್ಲಿಗೆ ಮುಗಿದು ಹೋಗಬೇಕಾ? ಈ ಉತ್ಸವ ಕಳೆದ ಮೇಲೆ ಏನು ಎನ್ನುವ ಒಂದು ಪ್ರಶ್ನೆ ಬರ್ತದೆ. ಆವಾಗ ಒಬ್ಬ ಮಾರ್ಗದರ್ಶಿಯಾಗಿ, ಒಬ್ಬ ಹಿರಿಯಣ್ಣನಾಗಿ ತಾವು ಏನು ಸಮಾಜಕ್ಕೆ ತಿಳಿಸ್ತೀರಿ ಮತ್ತು ಸಾಮಾಜಿಕವಾದ ಬದ್ಧತೆಯನ್ನು ನಾವು ಮುಂದುವರಿಸುವ ಬಗ್ಗೆ ಹೇಗೆ ಅಂತ?
ಖಂಡಿತ ಇದೇನೋ ಅತ್ಯಂತ ವೈಭವೋಪೇತವಾಗಿ ನಾವು ನಿರೀಕ್ಷಿಸೋದಕ್ಕಿಂತಲೂ ಕೂಡ ಮೀರಿ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆದಿದೆ. ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಆ ಕಾರ್ಯಕ್ರಮದಲ್ಲಿ ಇಡೀ ಸಮಾಜ ತೊಡಗಿಸಿಕೊಂಡಿದೆ. ಆರ್ಥಿಕವಾಗಿ ಸಮರ್ಪಣೆ ಮಾಡುವವರು ಆರ್ಥಿಕವಾಗಿ ಸಮರ್ಪಣೆ ಮಾಡಿದ್ದಾರೆ, ಶಾರೀರಿಕವಾಗಿ ತಮ್ಮ ಶ್ರಮವನ್ನು ಸಮರ್ಪಣೆ ಮಾಡುವವರು ಶಾರೀರಿಕವಾಗಿ ಸಮರ್ಪಣೆ ಮಾಡಿದ್ದಾರೆ, ಕಾಣಿಕೆ ರೂಪದಲ್ಲಿ ಕೊಟ್ಟಿದ್ದಾರೆ. ಅನುಭವಿಗಳು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ಯಶಸ್ವಿ ಆಯಿತು. ಮಧೂರಿನಲ್ಲಿ Madanantheshwaea siddivinayaka ನ ಸನ್ನಿಧಿಯಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಿತು, ಮೂಡಪ ಸೇವೆಯೂ ನಡೆಯಿತು. ಆದರೆ ಇನ್ನು ಮುಂದೇನು? ಮುಂದೆ ಏನೆಂದರೆ, ನಾವು ಯಾವ ರೀತಿ ಇಲ್ಲಿ ನಮಗೆ ಕರ್ತವ್ಯದಲ್ಲಿ ತೊಡಗಿಸಿಕೊಳ್ಳುವಂಥ ಸಂದರ್ಭದಲ್ಲಿ ನಮ್ಮ ಮನೆ ನೆನಪಾಗುತ್ತಾ ಇಲ್ವೋ, ನಮ್ಮ ಬಾಕಿ ಯಾವುದೇ ವಿಚಾರಗಳು ಕೂಡ ನೆನಪಾಗದೆ ನಾವು ಪರಿಪೂರ್ಣವಾಗಿ ನಮ್ಮ ಸೇವೆಯಲ್ಲಿ ಸಮರ್ಪಿತರಾಗಿದ್ದೇವೋ, ಇದೇ ಸಂಸ್ಕಾರವನ್ನು ನಾವು ಮುಂದುವರಿಸಿದರೆ ನಾವು ಇಲ್ಲಿಗೆ ಬಿಡುವುದಲ್ಲ. ಇನ್ನು ಪ್ರತಿಯೊಬ್ಬರು ಕೂಡ ಈ ಸಂದರ್ಭದಲ್ಲಿ ಬಂದಿರೋರೆಲ್ಲರೂ ಕೂಡ ಈ ಕ್ಷೇತ್ರದಲ್ಲಿ ಆಗಾಗ ಬಂದು ದೇವರ ದರ್ಶನವನ್ನು ಮಾಡಿ ಆ ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಜೊತೆಯಲ್ಲಿ ನಾವು ಬ್ರಹ್ಮಕಲಶ ಮುಗಿದ ನಂತರ ಇನ್ನೇನು ಕೆಲಸ ಇಲ್ಲ ಅಂತೇಳಿ ಗ್ರಹಿಸುವುದಲ್ಲ. ಮಧೂರು ಕ್ಷೇತ್ರದಲ್ಲಿ ಬಂದು ಮಾಡಲಿಕ್ಕೆ ಕೆಲಸ ಬೇಕಾದಷ್ಟು ಇದೆ. ನಮಗೆ ಯಾರು ಕೂಡ ಏನು ಕೆಲಸ ಮಾಡಬೇಕು ಅಂತ ಹೇಳಬೇಕು ಅಂತಿಲ್ಲ. ಈ ಕ್ಷೇತ್ರದ ಒಂದು ಮತ್ತೆ ಆ ಪಾವಿತ್ರ್ಯತೆಯನ್ನು ಕಾಪಾಡಿಕೊಳ್ಳಿಕ್ಕೋಸ್ಕರವಾಗಿ ನಾವು ಸ್ವಚ್ಛ ಭಾರತ ಅಂತ ಹೇಳುವಂಥ ಸಂಕಲ್ಪ ಮಾಡಿರೋ ನಮಗೆ ಈ ಕ್ಷೇತ್ರದ ಪರಿಸರದಲ್ಲಿ ಎಲ್ಲಿಯೂ ಕೂಡ ಸ್ವಚ್ಛ ಮಾಡಬಹುದು. ಅದು ಕೂಡ ಒಂದು ದೇವರ ಸೇವೆ. ಈ ರೀತಿ ನಿರಂತರವಾಗಿ ಈ ಕ್ಷೇತ್ರದ ಸಂಪರ್ಕ ಇರಿಸಿಕೊಳ್ಳೋದು, ಅದೇ ರೀತಿ ಸಮಾಜದ ಪರಿವರ್ತನೆಗೆ ಬೇಕಾಗಿರುವಂಥ ಅನೇಕ ಕಾರ್ಯಗಳಲ್ಲಿ ನಡೆಯುವುದು, ಅದೇ ರೀತಿ ಎಲ್ಲರೂ ಕೂಡ ಬಂದು ಈಗ ಈ ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಈ ರೀತಿ ಎಲ್ಲ ಭಜನಾ ಸಂಘಗಳು ಕೂಡ ಬಂದು ಮಾಡುವಂತಹ ಭಜನೆ, ಅದು ಇನ್ನು ಮುಂದೆಯೂ ಕೂಡ ನಾವು ವಾರಕ್ಕೊಂದು ದಿವಸ ಅಥವಾ ತಿಂಗಳಿಗೆ ಒಂದು ದಿವಸ ಆದರೂ ಕೂಡ ಬಂದು ಇಲ್ಲಿ ಭಜನೆಯನ್ನು ಮಾಡುವುದು. ತನ್ಮೂಲಕವಾಗಿ ಏನು ಹೇಳಿತು, ಭಜಕರ ಭಜನೆಯಿಂದ ದೇವರ ಸಾನ್ನಿಧ್ಯವೂ ವೃದ್ಧಿ ಆಗ್ತದೆ, ಈ ಮಣ್ಣಿಗೂ ಒಳಿತಾಗ್ತದೆ, ನಮಿಗೂ ಒಳಿತಾಗ್ತದೆ. ಈ ಕಲ್ಪನೆ ಇಡೀ ಹಿಂದೂ ಸಮಾಜದಲ್ಲಿ ಇರಲಿ. ಮಾತ್ರ ಅಲ್ಲ, ನಾವು ಸುಮಾರು 15 ದಿವಸಗಳ ಕಾಲ ಕಾಣಿಸಿದಂಥ ಬದ್ಧತೆ ಏನಿದೆಯೋ ಅದು ನಮ್ಮ ಕೌಟುಂಬಿಕವಾಗಿ ಆಗಿರ್ಬೋದು, ಅಥವಾ ನಾವು ವ್ಯಾವಹಾರಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ಎಲ್ಲದರಲ್ಲಿಯೂ ಕೂಡ ನಮ್ಮ ಬದ್ಧತೆಯನ್ನು ಕಾಪಾಡಿಕೊಂಡು ಬಂದರೆ ನಮಗೆ ಒಳ್ಳೆಯ ದಾರಿ ಸಿಗ್ತದೆ. ಭಗವಂತನು ಕೂಡ ಬೋಧಿಸಿದ್ದೇನೆ ಅಂದರೆ ಈ ಪ್ರಪಂಚಕ್ಕೆ ಬಂದ ನಂತರ ಮಮ ಧರ್ಮ, ನಾನು ಈ ಪ್ರಪಂಚದಲ್ಲಿ ಮಾಡಬೇಕಾದಂಥ ಕರ್ತವ್ಯ ಏನು ಅಂತ, ಆ ಕರ್ತವ್ಯವನ್ನು ಮತ್ತೊಮ್ಮೆ ನಮಗೆಲ್ಲರಿಗೂ ಕೂಡ ನೆನಪಿಸಲಿಕ್ಕೆ ಪೂರಕವಾಗಿರುವಂಥ ಒಂದು ವೇದಿಕೆಯನ್ನು ಆ ಭಗವಂತ ನಿರ್ಮಾಣ ಮಾಡಿಕೊಟ್ಟಿದ್ದಾನೆ. ಇದನ್ನು ಜೀವಂತವಾಗಿ ಉಳಿಸಿಕೊಳ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಎಂಬುದು ನನ್ನ ಅನಿಸಿಕೆ.
ಬಹಳ ಬಹಳ ಸಂತೋಷ ಆಯಿತು ರವಿಯಣ್ಣ. ಯಾಕೆಂತಂದ್ರೆ ನಮಗೆ ಮಾರ್ಗದರ್ಶಿಗಳು ಕೂಡ ತುಂಬ ಅನುಭವಿಗಳು ಬೇಕಾಗ್ತದೆ ಎನ್ನುವುದನ್ನು ತಾವು ತೋರಿಸಿಕೊಟ್ಟಿದ್ದೀರಿ. ಮತ್ತೆ ಕ್ಷೇತ್ರಕ್ಕೆ ಇಳಿದು ದುಡಿಯುವ, ಕ್ಷೇತ್ರಕ್ಕಾಗಿ ಮಿಡಿಯುವ, ಕ್ಷೇತ್ರಕ್ಕಾಗಿ ತುಡಿಯುವ ಹೃದಯ ನಿಮ್ಮದು. ಆ ನಿಟ್ಟಿನಲ್ಲಿ ನಿಮಗೆ ಅನಂತಾನಂತ ಕೃತಜ್ಞತೆಗಳು. ಅಕ್ಕಯ್ಯನವರಿಗೂ ಅನಂತಾನಂತ ಕೃತಜ್ಞತೆಗಳು. ಸಹೃದಯರೇ, ಇಷ್ಟು ಹೊತ್ತು ತಮ್ಮ ಅನುಭವವನ್ನು ಹಂಚಿಕೊಂಡ ಶ್ರೀ ವೇದಮೂರ್ತಿ ಬ್ರಹ್ಮಶ್ರೀ ಕುಂಟಾರು ರವೀಶ ತಂತ್ರಿಗಳು ಮತ್ತು ಅವರ ಧರ್ಮಪತ್ನಿ ನಮ್ಮ ಉತ್ಸವದಲ್ಲಿ ಎಷ್ಟು ದೊಡ್ಡ ಯೋಗದಾನವನ್ನು ಕೊಟ್ಟಿದ್ದಾರೆ ಎನ್ನುವುದು ಅನುಭವದಿಂದ ತಿಳಿದು ನಾವು, ಜೊತೆಗೆ ಅನೇಕ ರೀತಿಯ ಭಾವನೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ ಎನ್ನುವಾಗ ಅವರ ಈ ಮಾತುಗಳು ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಬೆಳಕಾಗಲಿ, ಮಾರ್ಗದರ್ಶಿ ಆಗಲಿ ಎನ್ನುವ ಆಶಯದೊಂದಿಗೆ ಈ ದೃಶ್ಯ ಕಾವ್ಯವನ್ನು ಇಲ್ಲಿಗೆ ಸಮಾಪ್ತಿಗೊಳಿಸ್ತೇವೆ. ಮುಂದಿನ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ಕ್ಯಾಮರಾದಲ್ಲಿ akilesh nagumugam ಅವರ ಜೊತೆಗೆ ನಾನು ನಿಮ್ಮ ವಿಜಿ ಕಾಸರಗೋಡು. ನಮಸ್ತೆ.